ನಮಸ್ಕಾರ. ಪಾಕಿಸ್ತಾನದ ಗುಪ್ತಚರ ಅಧಿಕಾರಿಗಳ ಜೊತೆಗೆ ಸ್ನೇಹವನ್ನು ಬೆಳೆಸಿ ಭಾರತೀಯ ಸೇನೆಯ ಮಾಹಿತಿಯನ್ನು ರವಾನೆ ಮಾಡಿದ ಆರೋಪದ ಮೇಲೆ ಹರಿಯಾಣದ ಯೂಟ್ಯೂಬರ್ ಜ್ಯೋತಿ ಮಲ್ಹೋತ್ರಾ ಬಂಧನಕ್ಕೊಳಗಾಗಿದ್ದಾರೆ. ಈ ಘಟನೆಯ ಬೆನ್ನಲ್ಲೇ ಆಪರೇಷನ್ ಸಿಂಧೂರ ಸಮಯದಲ್ಲಿ ಸೇನೆಯ ಚಲನವಲನಗಳಿಗೆ ಸಂಬಂಧಿಸಿದ ಸೂಕ್ಷ್ಮ ಮಾಹಿತಿಯನ್ನು ಪಾಕಿಸ್ತಾನಿ ಗುಪ್ತಚರ ಆಪರೇಟಿವ್ಸ್ಗೆ ಹಂಚಿಕೊಳ್ತಾ ಇದ್ದ ಆರೋಪದ ಮೇಲೆ ಪಂಜಾಬ್ನ ತರಣ್ ಜಿಲ್ಲೆಯ ವ್ಯಕ್ತಿಯೊಬ್ಬನನ್ನ ಬಂಧನ ಮಾಡಲಾಗಿದೆ ಅಂತ ಉನ್ನತ ಪೊಲೀಸ್ ಅಧಿಕಾರಿಯೊಬ್ಬರು ತಿಳಿಸಿದ್ದಾರೆ. ಪಾಕಿಸ್ತಾನಿ ಗುಪ್ತಚರ ಆಪರೇಟಿವ್ಸ್ ಜೊತೆಗೆ ಹಂಚಿಕೊಂಡ ಮಾಹಿತಿಯನ್ನು ಒಳಗೊಂಡ ಮೊಬೈಲ್ ಫೋನ್ ಅನ್ನ ಪೊಲೀಸರು ವಶಪಡಿಸಿಕೊಂಡಿದ್ದಾರೆ. ಪಾಕಿಸ್ತಾನದ ಗುಪ್ತಚರ ಸಂಸ್ಥೆಯಾದ ಇಂಟರ್ ಸರ್ವಿಸಸ್ ಇಂಟೆಲಿಜೆನ್ಸ್ ಜೊತೆಯಲ್ಲಿ ಆರೋಪಿ ಸಂಪರ್ಕದಲ್ಲಿದ್ದ ಅಂತ ಆರೋಪ ಮಾಡಲಾಗಿದೆ. ಸೂಕ್ಷ್ಮ ಮಾಹಿತಿಯನ್ನ ರವಾನೆ ಮಾಡೋದಕ್ಕೆ ಹಣವನ್ನ ಸಹ ಪಡೆದಿದ್ದಾನೆ ಅನ್ನೋ ಆರೋಪವೂ ಕೂಡ ಇದೆ. ತರಣ್ ಜಿಲ್ಲೆಯ ಮೊಹಲ್ಲಾ ರೋಡೋಪುರದ ನಿವಾಸಿ ಗಗನ್ದೀಪ್ ಸಿಂಗ್ ಅಲಿಯಾಸ್ ಗಗನ್ ಆರೋಪಿ ಅಂತ ಗುರುತು ಮಾಡಲಾಗಿದೆ. ಈ ಬಗ್ಗೆ ಪೊಲೀಸ್ ಮಹಾನಿರ್ದೇಶಕ ಗೌರವ್ ಯಾದವ್ ಅವರು ತಿಳಿಸಿದ್ದಾರೆ. ತರಣ್ ಜಿಲ್ಲಾ ಪೊಲೀಸರು ಮತ್ತು ಪೊಲೀಸ್ ಕೌಂಟರ್ ಇಂಟೆಲಿಜೆನ್ಸ್ ವಿಭಾಗದ ಜಂಟಿ ಕಾರ್ಯಾಚರಣೆಯ ವೇಳೆ ಆತನ ಸೆರೆಯಾಗಿದೆ. ಬಂಧಿತ ಆರೋಪಿ ಐಎಸ್ಐ ಮತ್ತು ಪಾಕಿಸ್ತಾನ ಮೂಲದ ಖಲಿಸ್ತಾನಿ ಬೆಂಬಲಿಗ ಗೋಪಾಲ್ ಸಿಂಗ್ ಚಾವ್ಲಾ ಎಂಬಾತನ ಜೊತೆಗೆ ಸಂಪರ್ಕದಲ್ಲಿದ್ದ. ಆಪರೇಷನ್ ಸಿಂಧೂರ ಸಮಯದಲ್ಲಿ ಸೇನಾ ಚಲನವಲನಗಳ ಬಗ್ಗೆ ಸೂಕ್ಷ್ಮ ಮಾಹಿತಿಯನ್ನು ಹಂಚಿಕೊಂಡಿದ್ದ ಅಂತ ಡಿಜಿಪಿ ಅವರು ಟ್ವೀಟ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ. ಸೇನಾ ನಿಯೋಜನೆ ಮತ್ತು ಕಾರ್ಯತಂತ್ರದ ಸ್ಥಳಗಳು ಸೇರಿದಂತೆ ವರ್ಗೀಕೃತ ವಿವರಗಳನ್ನು ಹಂಚಿಕೊಳ್ಳುವಲ್ಲಿ ಆರೋಪಿ ನಿರತನಾಗಿದ್ದ. ರಾಷ್ಟ್ರೀಯ ಭದ್ರತೆಗೆ ಅಪಾಯವನ್ನ ಉಂಟು ಮಾಡೋ ಕೃತ್ಯ ಇದಾಗಿದೆ ಅಂತ ತನಿಖೆಯಿಂದ ತಿಳಿದು ಬಂದಿದೆ. ಗಗನ್ದೀಪ್ ಕಳೆದ ಐದು ವರ್ಷಗಳಿಂದ ಖಲಿಸ್ತಾನಿ ಬೆಂಬಲಿಗ ಗೋಪಾಲ್ ಸಿಂಗ್ ಚಾವ್ಲಾ ಜೊತೆಗೆ ಸಂಪರ್ಕದಲ್ಲಿದ್ದ. ಆತನ ಮೂಲಕ ಗಗನ್ಗೆ ಪಿಐಒಗಳ ಪರಿಚಯವಾಯಿತು ಅಂತ ವಿವರಿಸಿದ್ದಾರೆ. ಪಾಕಿಸ್ತಾನ ಪರ ಬೇಹುಗಾರಿಕೆ ಮಾಡ್ತಾ ಇರೋರನ್ನ ಬಂಧಿಸುವಲ್ಲಿ ಸರ್ಕಾರ ಸಕ್ರಿಯ ಆಗಿದೆ. ಯೂಟ್ಯೂಬರ್ ಜ್ಯೋತಿ ಮಲ್ಹೋತ್ರಾ ಸೇರಿ ಆರು ಜನರ ಬಂಧನ ಆಗಿತ್ತು. ಅನಂತರ ವೇತನ್ ಲಕ್ಷ್ಮಣ್, ಅಜಯ್ ರವಿ ಎಂಬುವರನ್ನ ಸೇರಿ ಎಂಟು ಜನರ ಅರೆಸ್ಟ್ ಆಗಿತ್ತು. ಬೆಂಗಳೂರಿನ ಬಿಇಎಲ್ನಲ್ಲಿ ಉದ್ಯೋಗಿಯಾಗಿದ್ದ ರಾಜ್ದೀಪ್ ಎಂಬಾತ ಸೆರೆ ಸಿಕ್ಕಿದ್ದ. ಹರಿಯಾಣದಲ್ಲಿ ದೇವೇಂದ್ರ ಎಂಬಾತನ ಬಂಧನ ಆಗಿತ್ತು. ಗುಜರಾತ್ನ ಸಹದೇವ್ ಗೋಹಿಲ್ ಅರೆಸ್ಟ್ ಆಗಿದ್ದ. ಪಾಕಿಸ್ತಾನ ಪರ ಪೋಸ್ಟ್ ಅನ್ನ ಹಾಕಿರೋ ಆರೋಪದ ಮೇಲೆ ಈವರೆಗೂ ಸುಮಾರು ಎಂಬತ್ತೊಂದಕ್ಕೂ ಹೆಚ್ಚು ಜನರನ್ನ ಬಂಧನ ಮಾಡಲಾಗಿದೆ ಅಂತ ವರದಿಯಾಗಿದೆ. ನೋಡಿದ್ರಲ್ಲ, ಪಾಕಿಸ್ತಾನದ ಪರವಾಗಿ ಬೇಹುಗಾರಿಕೆ ಮಾಡಿದ್ದು ಹಿಂದೂ ಹುಡುಗ ಗಗನ್ದೀಪ್. ಈತ ಮುಸ್ಲಿಂ ಅಲ್ಲ. ದೇಶದಲ್ಲಿ ಅಶಾಂತಿಯನ್ನ ಉಂಟು ಮಾಡೋದಕ್ಕೆ ಪ್ರಯತ್ನಿಸೋ ಧರ್ಮಗಳ ಮಧ್ಯೆ ಕಿಡಿಯನ್ನ ಹಚ್ಚೋ ದೇಶದ್ರೋಹಿಗಳಿಗೆ, ಭಯೋತ್ಪಾದಕರಿಗೆ ಯಾವುದೇ ಧರ್ಮ ಇಲ್ಲ ಅನ್ನೋದನ್ನ ನಾವು ಮೊದಲು ತಿಳ್ಕೋಬೇಕು. ಜಸ್ಟ್ ಒಂದು ಧರ್ಮದ ಮೇಲೆ ಇವರು ಭಯೋತ್ಪಾದಕರು ಅಂತ ಬೊಟ್ಟು ಮಾಡಿ ತೋರಿಸೋದ್ರಲ್ಲಿ ಯಾವುದೇ ಉಪಯೋಗ ಇಲ್ಲ. ಗಗನ್, ಜ್ಯೋತಿ ಅಷ್ಟೇ ಅಲ್ಲ, ಈ ಹಿಂದೆ ಹಲವು ಹಿಂದೂಗಳೇ ಪಾಕಿಸ್ತಾನದ ಪರ ಬೇಹುಗಾರಿಕೆಯನ್ನು ಮಾಡಿ ಪೊಲೀಸ್ ಅತಿಥಿಗಳಾಗಿದ್ದಾರೆ. ದೇಶದ್ರೋಹದ ಕೆಲಸ ಮಾಡೋರಿಗೆ ಬೇಕಾಗಿರೋದು ಹಣ.
ಇಂಥವರು ದೇಶ ಪ್ರೇಮ ಅನ್ನೋದನ್ನು ಮರೆತು ಹಣಕ್ಕಾಗಿ ಇಂತಹ ನೀಚ ಕೃತ್ಯವನ್ನು ಮಾಡ್ತಾ ಇದ್ದಾರೆ. ಆದರೆ ಸಂಘ ಪರಿವಾರದವರು ಇದನ್ನು ಅರ್ಥ ಮಾಡಿಕೊಳ್ಳದೆ ದೇಶದಲ್ಲಿ ಹಿಂದೂ ಕೊಲೆಯಲ್ಲಿ ಮುಸ್ಲಿಂ ಆರೋಪಿ ಆಗಿದ್ರೆ ಇಡೀ ಮುಸ್ಲಿಂ ಸಮುದಾಯವೇ ಕಾರಣ ಅಂತ ಒಂದು ಸಮುದಾಯವನ್ನು ಟಾರ್ಗೆಟ್ ಮಾಡ್ತಾರೆ. ಆದರೆ ಈಗ ಒಂದು ದೇಶದ ಮಾಹಿತಿಯನ್ನು ಇನ್ನೊಂದು ದೇಶಕ್ಕೆ ಕಳಿಸಿ ನಮ್ಮ ದೇಶದ ಮಾಹಿತಿಯನ್ನು ಇನ್ನೊಂದು ದೇಶಕ್ಕೆ ಲೀಕ್ ಮಾಡ್ತಾ ಇದ್ದಾರೆ. ಅಥವಾ ಪಾಕಿಸ್ತಾನದ ಜೊತೆಗೆ ಭಾರತೀಯ ಸೇನೆಯ ಮಾಹಿತಿಯನ್ನು ಲೀಕ್ ಮಾಡೋ ಅತಿ ದೊಡ್ಡ ವಿಚಾರದಲ್ಲಿ ಹಿಂದೂಗಳು ಕೂಡ ಸಿಕ್ಕಾಕೊಂಡಿದ್ದಾರೆ. ಆದರೆ ಈ ಬಗ್ಗೆ ಸಂಘ ಪರಿವಾರದವರು ಉಸಿರೇ ಎತ್ತುತ್ತಾ ಇಲ್ಲ, ಈ ಬಗ್ಗೆ ಪ್ರತಿಭಟನೆ ಸಹ ಮಾಡ್ತಾ ಇಲ್ಲ. ಆದರೆ ಇದೇ ಜಾಗದಲ್ಲಿ ಮುಸ್ಲಿಂ ಇದ್ದಿದ್ರೆ ಆ ಕಥೆನೇ ಬೇರೆ ಇರ್ತಾ ಇತ್ತು. ಆದರೆ ಇದೇ ಬೇಹುಗಾರಿಕೆಯಲ್ಲಿ ಹಲವು ಹಿಂದೂಗಳು ಸಹ ಬೇಹುಗಾರಿಕೆಯ ಆರೋಪದಲ್ಲಿ ಬಂಧನವಾಗಿರೋ ಬಗ್ಗೆ ಮಾತೇ ಆಡೋದಿಲ್ಲ. ಹಾಗಾಗಿ ಏನೇ ಆದರೂ ಅದಕ್ಕೆ ಒಂದು ಸಮುದಾಯವನ್ನ ಗುರಿ ಮಾಡೋದನ್ನ ಬಿಡಬೇಕಾಗಿದೆ. ಒಬ್ಬ ವ್ಯಕ್ತಿ ಮಾಡಿದ ತಪ್ಪಿಗೆ ಒಂದು ಸಮುದಾಯವನ್ನ ನಿಂದನೆ ಮಾಡಿ ದೂಷಿಸೋದು, ದೇಶದ್ರೋಹಿಗಳಿಗೆ ಭಯೋತ್ಪಾದಕರಿಗೆ ಹೋಲಿಸೋದು ಎಷ್ಟು ಸರಿ? ದೇಶದ್ರೋಹಿಗಳಿಗೆ ಭಯೋತ್ಪಾದಕರಿಗೆ ಯಾವುದೇ ಧರ್ಮವೇ ಇಲ್ಲ ಅನ್ನೋದನ್ನ ನಾವು ಮೊದಲು ಅರ್ಥಕೊಳ್ಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.